ಎಲ್ರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು odd man out practice session ಅಂತ. ಸೊ ಗುಂಪಿಗೆ ಸೇರದ ಆ ಇಮೇಜ್ನ ಸೈಡ್ಗೆ ಇಟ್ಟು ಇದನ್ನು, ಈ ಕಾನ್ಸೆಪ್ಟ್ ಎಲ್ಲ ಇಷ್ಟೇ ಇರೋದು. ಬಟ್ ಅದು ಪ್ರಾಕ್ಟೀಸ್ ಎಕ್ಸಸೈಸ್ ಅಂದರೆ ಒಂದಷ್ಟು ಕ್ವಶನ್ಸ್ನ ನಾವು ಪ್ರಾಕ್ಟೀಸ್ ಮಾಡೋಣ. ಹೆಂಗೆ ಬರ್ಬೋದು, ಈಸಿಯಿಂದ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ವರೆಗೂ ಇದ್ರಲ್ಲಿ ಕ್ವಶನ್ಸ್ ನೋಡ್ಬೋದು ಅಷ್ಟೇ. ಒಂದಾದ್ಮೇಲೆ ಒಂದು ಕಲಿಯೋಣ, ನಮಗೆಲ್ಲವೂ ಈಸಿ ಆಗುತ್ತೆ, ಮುಂದಕ್ಕೆ ಕಷ್ಟಪಡೋದೇನಿರಲ್ಲ. ಒಂದು ಈಸಿ ಪ್ಯಾಟ್ರನಲ್ಲಿ ಒಂದು ಈಸಿ ಫ್ಲೋಲ್ಲಿ ಹೋಗೋಣ. ಸೊ ಇವತ್ತಿನ ಫಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ನೋಡಿ, ಒಂದು ಆಪ್ಷನ್ ಒನ್ನಲ್ಲಿ ಒಂದು triangle, option 2 square, option 4 ಒಂದು ಪೆಂಟಾಗನ್ ಇದೆ. ಸೊ ಇದು ಕನ್ನಡದಲ್ಲಿ ಹೇಳೋದಾದರೆ ಒಂದು ತ್ರಿಭುಜ, ಒಂದು ಚತುರ್ಭುಜ, ಇವೆರಡು ಸ್ಟ್ರೇಟ್ ಲೈನ್ಸ್ ಇದೆ, ಎರಡು ರೇಖೆಗಳು ಕಂಟಿನ್ಯೂಸ್ ಇದೆ. ಸೊ ಇನ್ನೊಂದು ಫೋರ್ತ್ ಬಂದು ಪೆಂಟಾಗನ್ ಇದೆ. ಸೊ ಇಲ್ಲಿ ನೋಡೋದಾದರೆ ಇವೆಲ್ಲ ಕ್ಲೋಸ್ಡ್ ಫಿಗರ್ಸ್, ಅಂದರೆ ಎಲ್ಲವೂ ನೀಟಾಗಿ ಒಂದು ಕ್ಲೋಸ್ಡ್ ಆಗಿದೆ ಫಿಗರ್ಸ್. ಆದರೆ ಇಲ್ಲಿ ಆಪ್ಷನ್ 3ಯಲ್ಲಿ ಏನಿದೆ, ಎರಡು ಸ್ಟ್ರೇಟ್ ಲೈನ್ಸ್ ಇದೆ. ಸೊ ಅದರಿಂದ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡ್ಬೋದು. So next option, next question ಅದೇ ಬಂದು ಎರಡನೇದು. ಇಲ್ಲಿ ನೋಡೋಣ, ಎರಡನ್ನ ಶೇಡ್ ಮಾಡಿದ್ದಾರೆ, ಅಂದರೆ ಎರಡಕ್ಕೆ ಮಾರ್ಕ್ ಮಾಡಿದ್ದಾರೆ. ಆದರೆ ಆಪ್ಷನ್ 2 ನೋಡ್ಬೋದು, ಆಪ್ಷನ್ 2 ಅಲ್ಲಿ ಒಂದನ್ನೇ ಶೇಡ್ ಮಾಡಿದ್ದಾರೆ, ಆಪ್ಷನ್ 3ಅಲ್ಲಿ ಒಂದೇ ಶೇಡ್ ಆಗಿದೆ, ಆಪ್ಷನ್ 4ಅಲ್ಲೂ ಒಂದೇ ಶೇಡ್ ಆಗಿದೆ. ಆದರೆ ಆಪ್ಷನ್ 1ಅಲ್ಲಿ ಏನಿದೆ, ಎರಡು ಫಿಗರ್ ಶೇಡ್ ಆಗಿದೆ. ಸೊ ಅದಕ್ಕೆ ಇದನ್ನು ನಾವು ಆಡ್ ಅಂತ ತೊಗೊಬೋದು. ಇವೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಈ ಆಪ್ಷನ್ 1 ಆಡ್ ಅಂತ ಚೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಆಪ್ಷನ್ 3ಯಲ್ಲಿ ಈ ಏನಿದೆ ಆಲ್ಫಾಬೆಟ್ಸ್, ಇಂಗ್ಲೀಷ್ ಆಲ್ಫಾಬೆಟ್ಸ್, ಅದು ಮೂರು ಆಲ್ಫಾಬೆಟ್ಸ್ SUN, ಅದೇ ಥರ NUS, ಅದೇ ಮೂರೇ ಲೆಟರ್ಸ್ ಇದೆ. ಇಲ್ಲಿ SNO ಅಂತಿದೆ, ಅಂದರೆ O extra ಬಂದಿದೆ. ಇಲ್ಲಿ ಯು ಪ್ಲೇಸಲ್ಲಿ O ಬಂದಿದೆ. ಇಲ್ಲಿ ನೋಡಿದ್ರೆ UNS. So ಎಲ್ಲ ಪದ ಏನಿದೆ, ಒಂದು ಆಪ್ಷನ್ 1, ಆಪ್ಷನ್ 2 ಆ್ಯಂಡ್ ಆಪ್ಷನ್ 3ಯಲ್ಲಿ ಏನಿದೆ ಅವೆಲ್ಲ ಮೂರೇ ಆಲ್ಫಾಬೆಟ್ಸಿಂದ ಮಾಡಾಗಿರೋದು. ಆದರೆ ಇಲ್ಲೇನಿದೆ ಆಪ್ಷನ್ 3, ಇದು ಏನಿದೆ O extra ಇದೆ. ಸೊ ಇದನ್ನು ನಾವು ಹೊರಗಿಡ್ಬೋದು. ಆಪ್ಷನ್ 4 ಏನಿದೆ ನೋಡೋಣ. ಸೊ ಆಪ್ಷನ್ 4ಅಲ್ಲಿ C ಇದೆ, ಇದು F, K, M. ಇಲ್ಲಿ ನೋಡೋ ಥರ ಇದ್ದರೆ C 3 straight ಲೈನ್ಸಿಂದ ಮಾಡಿರೋದು, ಮತ್ತು F ಏನಿದೆ 3 ಸ್ಟ್ರೈಟ್ ಲೈನ್ಸ್, K ಕೂಡ 3 ಸ್ಟ್ರೈಟ್ ಲೈನ್ಸ್, ಆದರೆ M ಏನಿದೆ 4 ಸ್ಟ್ರೈಟ್ ಲೈನ್ಸಿಂದ ಮಾಡಿರೋದು. ಸೊ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು, ಆಡ್ ಎಲಿಮೆಂಟ್ ಅಂತ. ಇದೇ ಥರ ಎಲ್ಲ ಕ್ವಶನ್ಸು ಈಸಿ ಇರುತ್ತೆ. ಒಂದಾದ್ಮೇಲೆ ಒಂದು ನೋಡೋಣ, ನಮಗೂ ಈಸಿಯಾಗೆಲ್ಲ ಅರ್ಥ ಆಗುತ್ತೆ, ಆ ಥರ ಏನಿಲ್ಲ, ಈಸಿ ಇರುತ್ತೆ ಈ ಕಾನ್ಸೆಪ್ಟ್, ತಲೆ ಕೆಡಿಸ್ಕೋಬೇಡಿ, ಪಕ್ಕಾ ಕ್ವಶನ್ಸ್ ಬರುತ್ತೆ, ಆರಾಮ್ಸೆ ಕ್ರ್ಯಾಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಆಪ್ಷನ್ ಕ್ವಶನ್ 5ಅಲ್ಲಿ ಎರಡು ಲೈನ್ಸ್ ಇದೆ, ಎರಡು ಆ್ಯರೋ ಮಾರ್ಕ್ ಇದೆ. ಸೊ ಆ್ಯರೋ ಮಾರ್ಕ್ ಎರಡು ಏನು ಮಾಡ್ತಿದೆ, ಈ ಕಡೆ ಒಂದು ಏನಿದೆ ಎರಡು ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗ್ತಿದೆ. ಆಪ್ಷನ್ 2 ಅಲ್ಲೂ ಅಷ್ಟೇ ಎರಡು ಆಪೋಸಿಟ್ ಡೈರೆಕ್ಷನ್, ಆಪ್ಷನ್ 4ಅಲ್ಲಿ ಆಪೋಸಿಟ್ ಡೈರೆಕ್ಷನ್. ಹಂಗೆ ನೋಡಿದ್ರೆ ಆಪ್ಷನ್ 3ಯಲ್ಲಿ ಎರಡು ಆ್ಯರೋ ಮಾರ್ಕ್ ಒಂದೇ ಡೈರೆಕ್ಷನಲ್ಲಿ ಬರ್ತಿದೆ. ಸೊ ಇವಾಗ ಪ್ಯಾಟ್ರನ್ ಫಾಲೋ ಮಾಡದೇ ಇರೋದು ಇದು ಒಂದೇ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ಬಂದು ಸಿಕ್ಸ್ತ್ ಒನ್. ಈ ಡಾಟ್ ಏನಿದೆ ಎಲ್ಲ ಕಡೆ ಈ ಡಾಟ್ ವಿತಿನ್ ಅ ಬ್ಲಾಕ್ ಒಳಗಿದೆ ನೋಡಿ. ಆಪ್ಷನ್ 2 ಅಲ್ಲೂ ಹಾಗೆ ಇದೆ, ಆಪ್ಷನ್ 3 ಅಲ್ಲೂ ಹಾಗೆ ಇದೆ, ಆಪ್ಷನ್ 4 ಅಲ್ಲಿ ಗಮನಿಸೋಂಗಿದೆ ಡಾಟ್ ಇಲ್ಲಿ ಸೆಂಟರಲ್ಲಿ ಇರಬೇಕಿರೋದು, ಇಲ್ಲಿ ಹೊರಗಡೆ ಇದೆ. ಸೊ ಅದರಿಂದ ಈ ಆಪ್ಷನ್ನ ನಾವು ಆಡ್ ಅಂತ ತಗೊಬೋದು. ಆರ್ ಎಲ್ಸ್ ಇನ್ನೊಂದು ಥರನೂ ನೋಡ್ಬೋದು. ಇದೇ ಇಮೇಜ್ನ ನಾವು ಬೇರೆ ಡೈರೆಕ್ಷನಲ್ಲಿ ತಿರುಗಿಸಿದಾಗ ಈ ಥರ ಬರುತ್ತೆ. ಅದನ್ನೇ ಇನ್ನೊಂದು ಡೈರೆಕ್ಷನಲ್ಲಿ ತಿರುಗಿಸಿದಾಗ ಇದೇ ಒಂದೇ ಇಮೇಜ್ನ ಡಿಫ್ರೆಂಟ್ ಡೈರೆಕ್ಷನಲ್ಲಿ ತಿರುಗಿಸಿದಾಗ ಆಪ್ಷನ್ 1, 2, 3 ಸ್ಯಾಟಿಸ್ಫೈ ಆಗುತ್ತೆ. ಅದೇ ಆಪ್ಷನ್ 4 ಅದು ಬೇರೆಯೇ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡ್ಬೋದು. ಸೊ ಕ್ವಶನ್ 7, ಇಲ್ಲಿ ಏನಿದು ಲೈನ್ಸ್ ಎಕ್ಸ್ಟ್ರಾ ಇದೆ ಅಲ್ಲ, ಆ ಎಕ್ಸ್ಟೆನ್ಷನ್ ಲೈನ್ಸ್ನ ಆಪ್ಷನ್ 1ಗೆ ಎರಡಿದೆ, ಆಪ್ಷನ್ 2 ತ್ರಿಭುಜ, ಸೊ ಅದಕ್ಕೆ 3 ಲೈನ್ಸ್, ಟ್ರಯಾಂಗಲ್ 3 ಲೈನ್ಸ್ ಇದೆ ಎಕ್ಸ್ಟೆನ್ಷನ್ ಪಾರ್ಟ್. ಇದು 4 ಲೈನ್ಸ್, ಇದು 4 ಸೈಡ್ಸ್ ಇದೆ, ಸೊ 4 ಲೈನ್ಸ್. ಇದು 5 ಸೈಡ್ಸ್ ಇದೆ, 5 ಲೈನ್ಸ್. ಒಂದೇ ಒಂದು ಆಪ್ಷನ್ 1 ಏನಿದೆ ಇದು ಪ್ಯಾಟ್ರನ್ನ ಫಾಲೋ ಮಾಡ್ತಿಲ್ಲ. 5 ಸೈಡ್ಸ್ ಇರೋದ್ರಿಂದ 5 ಲೈನ್ಸ್ ಇರಬೇಕಾದ್ರೆ 2 ಸೈಡ್ಸ್ ಇದೆ, 2 ಲೈನ್ಸ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಹೊರಗಿಡ್ತಿದ್ದೀವಿ. ನೆಕ್ಸ್ಟ್ ಕ್ವಶನ್ 8th one ನೋಡಿ, ಇಲ್ಲಿ ಎಲ್ಲ ಕಡೆನೂ ನಾವು ಗಮನಿಸ್ಬೋದು. ಇಲ್ಲಿ 2 ಡಾಟ್ ಇದೆ, ಇಲ್ಲೂ 2 ಡಾಟ್ ಇದೆ, ಇಲ್ಲೂ 2 ಡಾಟ್ ಇದೆ, ಎರಡು ಪಕ್ಕ ಪಕ್ಕ ಇದೆ, ಎರಡೇ ಡಾಟ್ ಇದೆ. ಆದರೆ ಇಲ್ಲಿ ನೋಡ್ಬೋದು ನಾವು ಆಪ್ಷನ್ 2 ಅಲ್ಲಿ ಏನಿದೆ 3 ಡಾಟ್ಸ್ ಇದೆ. ಸೊ ಇದರಿಂದ ನಾವು ಇದನ್ನು ಆಪ್ಷನ್ನ ಗುಂಪಿಗೆ ಸೇರಲ್ಲ, ಸೊ ಇಲ್ಲಾಂದರೆ ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ, 13th question. ಇಲ್ಲೇನಿದೆ ಎಲ್ಲ ಕಡೆ ಗಮನಿಸ್ಬೋದು. ಎಲ್ಲ ಆಪ್ಷನ್ ಅನಲೈಸ್ ಮಾಡೋಣ ಫಸ್ಟು, ಆಮೇಲೆ ಒಂದು ಕನ್ಕ್ಲೂಷನಿಗೆ ಬರೋಣ. ಸೊ ಆಪ್ಷನ್ 1ನಲ್ಲಿ 4 ಸೈಡ್ಸ್ ಇದೆ, ಒಳಗಡೆದು 3 ಸೈಡ್ಸ್. ಆಪ್ಷನ್ 2 ಅಲ್ಲಿ ಹೊರಗಡೆದು 3 ಸೈಡ್ಸ್, ಒಳಗಿಂದು 4 ಸೈಡ್ಸ್. ಸೊ ಇದರಲ್ಲಿ ಆಪ್ಷನ್ 3ಯಲ್ಲಿ ಹೊರಗಡೆ ಅಂಶದ್ದು 5 ಸೈಡ್ಸ್ ಇದೆ, ಒಳಗಿಂದು 4 ಸೈಡ್ಸ್ ಇದೆ. ಸೊ ಇನ್ನು ಆಪ್ಷನ್ 4ರಲ್ಲಿ ಹೊರಗಿಂದು 6 ಇದೆ, ಒಳಗಿಂದು 5 ಇದೆ. ಸೊ ಇದರಿಂದ ನಾವೊಂದು ಕನ್ಕ್ಲೂಷನ್ ಬರ್ಬೋದು. ಹೊರಗಿನ ಎಲಿಮೆಂಟ್ ಇಲ್ಲಾಂದರೆ ಹೊರಗಿನ ಅಂಶದ್ದು ಒಂದು ಭುಜ ಜಾಸ್ತಿ ಇದೆ ಒಳಗಿಂದ ಕಂಪೇರ್ ಮಾಡಿದ್ರೆ. ಸೊ ಆಪ್ಷನ್ 3, ಆಪ್ಷನ್ 4 ಮತ್ತು ಆಪ್ಷನ್ 1 ಏನಿದೆ ಒಂದು ಕರೆಕ್ಟ್ ಪ್ಯಾಟ್ರನ್ನ ಫಾಲೋ ಮಾಡ್ತಿದೆ. ಆದರೆ ಆಪ್ಷನ್ 2 ಏನಿದೆ ಅದು ಉಲ್ಟಾ ಆಗಿದೆ. ಸೊ ಇದನ್ನು ನಾವು ಆಪ್ಷನ್ನ ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ 14th, ಅದೇ ಥರ ಆಗಲೇ ಒಂದು ಕ್ವಶನ್ ಇತ್ತಲ್ಲ, ಸೊ ಅದೇ ಥರನೇ ಇದು ನಮಗೇನು ಎಲಿಮೆಂಟ್ಸ್ ಇದ್ದಾವೆ T R E E ಇಷ್ಟೇ ಆಲ್ಫಾಬೆಟ್ಸಲ್ಲಿ ಮುಂದೆ ಏನು ಬರೆದ್ರು ಬರೀಬೇಕು. ಆದರೆ ಇದು ಆಪ್ಷನ್ 2 ಏನಿದೆ E E R T, same elements ಅಂದರೆ ಸೇಮ್ ಆಲ್ಫಾಬೆಟ್ಸ್ನ ಯೂಸ್ ಮಾಡಿದ್ದಾರೆ, ಸೊ ಅದು ಕರೆಕ್ಟಾಗಿದೆ. ನೆಕ್ಸ್ಟ್ ಒನ್ ಬಂದು E R T E, so ಇದು ಕೂಡ ಅದೇ ಎಲಿಮೆಂಟ್ಸ್ನ ಕನ್ಸಿಡರ್ ಮಾಡಿದ್ದಾರೆ. ಈ ಮೂರು ಆಪ್ಷನ್ಸು ಸೇಮ್ ಆಲ್ಫಾಬೆಟ್ಸಿಂದ ಮಾಡಿರೋದು. ಆದರೆ ಇಲ್ಲಿ ನಾವು ಗಮನಿಸಿದ್ರೆ E R T T, T ಎರಡು ಸಲ ರಿಪೀಟ್ ಆಗಿದೆ ಈ ಪ್ಲೇಸಲ್ಲಿ. ಸೊ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು.
ಸೊ ಇದನ್ನು ಮಾರ್ಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಕ್ವಶನ್ 15. ಇದರಲ್ಲಿ ಏನಂದರೆ ಆಪ್ಷನ್ 1, 2 ಮತ್ತು 3 ಒಂದೇ ಥರ ಇಮೇಜ್ನ ಡಿಫ್ರೆಂಟ್ ಡೈರೆಕ್ಷನಲ್ಲಿ ತಿರುಗಿಸಿದ್ರೆ ಇದೇ ಆನ್ಸರ್, ಅಂದರೆ ಎಲ್ಲವೂ ಒಂದೇ ಥರನೇ ಇದೆ. ಅದು ಆಪ್ಷನ್ 4 ಏನಿದೆ ಅದು 4 ಭಾಗವಾಗಿ ಡಿವೈಡ್ ಆಗಿದೆ. ಇವೆಲ್ಲವೂ 3 ಭಾಗ ಅಂತ ಇಟ್ಕೊಂಡು ಕರೆಕ್ಟಾಗಿ ಇದು ನೀಟ್ ಫಿಗರ್ ಆಗಿದೆ. ಸೊ ಇದರಿಂದ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು ಆಪ್ಷನ್. ನೆಕ್ಸ್ಟ್ ಕ್ವಶನ್ ಬಂದು 16. ಇಲ್ಲಿ ಆಪ್ಷನ್ 1 ಏನಿದೆ, ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಇವೆಲ್ಲವೂ 4 ಸೈಡ್ಸಿಂದ ಮಾಡಲಾಗಿರೋದು, ಅಂದರೆ ಚತುರ್ಭುಜ. ಆದರೆ ಈ ಆಪ್ಷನ್ 4 ಏನಿದೆ ಅದು 3 ಸೈಡೆಡ್, ಅಂದರೆ ತ್ರಿಭುಜ. ಸೊ ಇದರಿಂದ ನಾವೊಂದು ಕನ್ಕ್ಲೂಷನ್ ಬರ್ಬೋದು, 1, 2 ಮತ್ತು 3 ಒಂದೇ ಪ್ಯಾಟ್ರನ್ನ ಫಾಲೋ ಆಗ್ತಿದೆ. ಆದರೆ ಆಪ್ಷನ್ 4 ಏನಿದೆ ಇದನ್ನು ತ್ರಿಭುಜ ಆಗಿರೋದ್ರಿಂದ ಇದನ್ನು ನಾವು ಮಾರ್ಕ್ ಮಾಡ್ತಾ ಇದ್ದೀವಿ. ನಾವು ನೆಕ್ಸ್ಟ್ ಪಾರ್ಟಿಗೆ ಹೋಗೋಣ. ಸೊ ಕ್ವಶನ್ ನಂಬರ್ 9 ಇಲ್ಲೇನಿದೆ, ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 3 ಇದೆಲ್ಲ ಒಂದೇ ಥರ ಸ್ಟ್ರೇಟ್ ಲೈನ್ಸಿಂದ ಡಿಫ್ರೆಂಟ್ ಪ್ಯಾಟ್ರನ್ಸ್ನ ಫಾಲೋ ಆಗ್ತಿದೆ. ಆದರೆ ಇದೇನು ಆಪ್ಷನ್ 4 ಇದೆ ಅದು ಸ್ಟ್ರೇಟ್ ಲೈನ್ ಅಲ್ಲ, 2 ಕರ್ವ್ಡ್ ಲೈನ್ಸ್ನ ರ್ಯಾಂಡಮಾಗಿ ಜಾಯಿನ್ ಮಾಡಿದ್ದಾರೆ. ಸೊ ಇದಕ್ಕೆ ಆ ರೀಸನಿಂದ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ಬಂದು 10th. ಈ 10th ಕ್ವಶನಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಎಲ್ಲ ಸರ್ಕಲ್ ಅಂದರೆ ಎಲ್ಲ ಆಪ್ಷನಲ್ಲೂ ಅದೇ ಎಲಿಮೆಂಟ್ 2 ಸಲ ರಿಪೀಟ್ ಮಾಡಿದ್ದಾರೆ. ಅದೇ ಥರ ಇಲ್ಲೂ ಅಷ್ಟೇ ಒಂದು ಅದೇ ಟ್ರಯಾಂಗಲ್ನ 2 ಸಲ ರಿಪೀಟ್ ಮಾಡಿದ್ದಾರೆ. ಇಲ್ಲೂ ಸೇಮ್ ಟ್ರಯಾಂಗಲ್ನ 2 ಸಲ ರಿಪೀಟ್ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ರಾಂಬಸ್ನ 2 ಸಲ ರಿಪೀಟ್ ಮಾಡಿದ್ದಾರೆ. ಆದರೆ ಒಳಗಿನ ಎಲಿಮೆಂಟ್ ಅಬ್ಸರ್ವ್ ಮಾಡಿದರೆ ಇಲ್ಲೂ ಸರ್ಕಲ್ ಇದೆ, ಇದರಲ್ಲೂ ಸರ್ಕಲ್ ಇದೆ, ಇದರಲ್ಲೂ ಸರ್ಕಲ್ ಇದೆ ಒಳಗಿನ ಅಂಶ. ಆದರೆ ಆಪ್ಷನ್ 3ಯಲ್ಲಿ ಏನಿದೆ ಅದು ಟ್ರಯಾಂಗಲ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ಬಂದು 11th. ಇಲ್ಲೆಲ್ಲದರಲ್ಲೂ ಗಮನಿಸ್ಬೋದು, ಇದೇನಿದೆ ಫಿಗರ್ಸ್ಗೆ ಎಲ್ಲದಕ್ಕೂ ಅಡ್ಡ ಇದೆ. ಅಂದರೆ ಇಲ್ಲೂ ಅಷ್ಟೇ ಇದಕ್ಕೂ ಅಡ್ಡ ಇದೆ. ಆದರೆ ಇದೇನು ಆಪ್ಷನ್ 3 ಒಳಗಿನ ಫಿಗರ್ಗೆ ಯಾವುದೇ ಥರ ಅಂತ ಆಬ್ಸ್ಟಿಕಲ್ ಇಲ್ಲ, ಅಂದರೆ ಯಾವುದೇ ಥರ ಅಡ್ಡ ಇಲ್ಲ. ಸೊ ಇದನ್ನು ಆಪ್ಷನ್ 4ಗೂ ಅಡ್ಡ ಇದೆ. ಸೊ ಇದರಿಂದ ನಾವೊಂದು ಕನ್ಕ್ಲೂಷನ್ ಬರ್ಬೋದು, ಅದು ಆಪ್ಷನ್ 3 ಬಂದು ಆಡ್ ಎಲಿಮೆಂಟ್ ಇದೆ ಇವೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ. ಸೊ ನೆಕ್ಸ್ಟ್ ಕ್ವಶನ್ ಬಂದು 12th. A, U, E ಮತ್ತು ಐ ಇವೆಲ್ಲದರಲ್ಲೂ ನೋಡ್ಬೋದು ನಾವು. ಗಮನಿಸಿದ್ರೆ ಇದು ಸ್ಟ್ರೇಟ್ ಲೈನಿಂದ ಮಾಡಿರೋದು. ಇವೆಲ್ಲವೂ ಓವೆಲ್ಸ್, ಆದರೆ ಎ ಸ್ಟ್ರೈಟ್ ಲೈನಿಂದ ಮಾಡಿರೋದು, ಇ ಕೂಡ ಸ್ಟ್ರೈಟ್ ಲೈನ್ಸಿಂದ, ಐ ಕೂಡ ಸ್ಟ್ರೈಟ್ ಲೈನಿಂದ. ಅದೇ ಯು ಏನಿದೆ ಅದು ಕರ್ವಿಂದ ಮಾಡಿರೋದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ಬಂದು 17. ಇಲ್ಲಿ ಏನಿದೆ ಅಂದರೆ ಎಲ್ಲ ಕ್ವಶನ್ಸು ಒಂದೇ ಇದೆ. ಎಸ್ ಇದೆ, ಸೊ ಇದು ಎಸ್, ಇದು ಎಸ್, ಇದನ್ನೇ ಡಿಫ್ರೆಂಟ್ ಡೈರೆಕ್ಷನ್ ಬರ್ದಿರೋದು. ಆದರೆ ಇದೇನು ಆಪ್ಷನ್ 3 ಇದೆ ಅದಕ್ಕೆ ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲದರಿಂದ ಡಿಫ್ರೆಂಟ್ ಆಗಿರೋದ್ರಿಂದ ಇದನ್ನು ಈ ಆಪ್ಷನ್ನ ನಾವು ಚೂಸ್ ಮಾಡ್ಕೊಬೋದು. ಸೊ 18th question ಏನಿದೆ ಇಲ್ಲಿ ಗಮನಿಸೋಹಾಗಿದ್ರೆ ಸರ್ಕಲ್ ಇದೆ, ಸರ್ಕಲ್ನ 4 ಡಿವಿಷನ್ ಮಾಡಿದ್ದಾರೆ. ಅದೇ ಥರ ನೆಕ್ಸ್ಟ್ ಆಪ್ಷನಲ್ಲಿ ಇದು ಎರಡು ಟ್ರಯಾಂಗಲ್ನ ಇನ್ವರ್ಟೆಡ್ ಒಂದು ನಾರ್ಮಲ್ ಟ್ರಯಾಂಗಲನ್ನು ಜಾಯಿನ್ ಮಾಡಿದ್ದಾರೆ. ಆಪ್ಷನ್ 3ಯಲ್ಲಿ ಒಂದು ಇಮೇಜ್ನ 4 ಡಿವಿಷನ್ ಮಾಡಿದ್ದಾರೆ, ಮತ್ತು ಆಪ್ಷನ್ 4ಲ್ಲೂ ಒಂದು ಇಮೇಜ್ನ 4 ಡಿವಿಷನ್ ಮಾಡಿದ್ದಾರೆ. ಇದರಿಂದ ನಾವೊಂದು ಕನ್ಕ್ಲೂಷನ್ ಬರ್ಬೋದು, ಇಮೇಜ್ನ ಡಿವಿಷನ್ ಈಕ್ವಲ್ ಇದೆಯೋ ಇಲ್ವೋ, ಬಟ್ 4 ಡಿವಿಷನ್ಸ್ ಆಗಿದೆ. ಯಾವುದ್ರಲ್ಲಿ? ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4ಅಲ್ಲಿ. ಸೊ ಅದರಿಂದ ನಾವು ಆಪ್ಷನ್ 2ನ ಆಡ್ ಅಂತ ಕನ್ಸಿಡರ್ ಮಾಡ್ಬೋದು, ಯಾಕಂದರೆ ಅದು ಎರಡೇ ಡಿವಿಷನ್ ಆಗಿದೆ. ಕ್ವಶನ್ ನಂಬರ್ 19, ಇಲ್ಲೇನಂದರೆ ಫಸ್ಟ್ ಆಪ್ಷನಲ್ಲಿ 3 4 ಸರ್ಕಲ್ಸ್ ಇದೆ, ಸೆಕೆಂಡ್ ಆಪ್ಷನಲ್ಲಿ 3 ಇದೆ, ಆಮೇಲೆ ಥರ್ಡ್ ಆಪ್ಷನಲ್ಲಿ 2 ಇದೆ, ಫೋರ್ತ್ ಆಪ್ಷನಲ್ಲಿ 6 ಇದೆ. ಇದರಿಂದ ನಾವೊಂದು ಕನ್ಕ್ಲೂಷನಿಗೆ ಬರ್ಬೋದು. ಏನಪ್ಪ ಅಂದರೆ ಇದರಲ್ಲಿ 4, ಇದರಲ್ಲಿ 2, ಇದರಲ್ಲಿ 6. ಅಂದರೆ ಆಡ್ ನಂಬರ್ ಈವನ್ ನಂಬರ್ ಇದ್ರ ಬಗ್ಗೆ ಗೊತ್ತಿರಬೇಕು ಅನ್ಸುತ್ತೆ ಎಲ್ಲರಿಗೂ. ಸೊ ಇಲ್ಲಿ ಈವನ್ ನಂಬರ್ ಇದೆ, ಎರಡರಿಂದ ಡಿವೈಡ್ ಆಗುವಂಥ ಎಲ್ಲ ನಂಬರ್ಸ್ ಇದೆ ಇಲ್ಲಿ. ಸೊ ಅದಕ್ಕೋಸ್ಕರ ಈ ಆಪ್ಷನ್ಸ್ ಎಲ್ಲಾನು ಈವನ್ ನಂಬರ್ ಆಫ್ ಸರ್ಕಲ್ಸ್ ಇರೋದ್ರಿಂದ ಈ ಆಪ್ಷನ್ನಲ್ಲಿ ಆಡ್ ನಂಬರ್ ಆಫ್ ಸರ್ಕಲ್ಸ್ ಇದೆ, ಅದಕ್ಕೋಸ್ಕರ ಇದನ್ನು ನಾವು ಮಾರ್ಕ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಕ್ವಶನ್ ನೋಡೋಣ, 20th question. So ಇಲ್ಲೇನಂದರೆ ಈ ಕ್ವಶನಲ್ಲಿ ಸರ್ಕಲ್ಲು ಕ್ಲಾಕ್ ವೈಸ್ ಅಂದರೆ ಗಡಿಯಾರದ ಡೈರೆಕ್ಷನ್ ಇಲ್ಲಾಂದರೆ ಅದರ ವಿರುದ್ಧ ಡೈರೆಕ್ಷನಲ್ಲಿ ಹೋಗ್ತಿದೆ ಅನ್ನೋದನ್ನು ಗಮನಿಸಬೇಕು. ಸೊ ಆಪ್ಷನ್ 1ನಲ್ಲಿ ನಾವು ನೋಡ್ಬೋದು ಏನಿದೆ ಇಲ್ಲಿ. ಆಪ್ಷನ್ 1ನಲ್ಲಿ ಇದು ಗಡಿಯಾರದ ಡೈರೆಕ್ಷನಲ್ಲಿ ಹೋಗ್ತದೆ. ಆದರೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ನೋಡೋಣ. ಆಪ್ಷನ್ 2 ಅಲ್ಲೂ ಅಷ್ಟೇ ಅದು ಗಡಿಯಾರದ ಡೈರೆಕ್ಷನಲ್ಲಿ ಹೋಗ್ತದೆ. ಇಲ್ಲಿ ಆಪ್ಷನ್ 3ಯಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಗಡಿಯಾರದ ವಿರುದ್ಧ ಡೈರೆಕ್ಷನಲ್ಲಿ ಹೋಗ್ತದೆ. ಆಪ್ಷನ್ 4ರಲ್ಲಿ ಗಡಿಯಾರದ ಡೈರೆಕ್ಷನಲ್ಲಿ ಹೋಗ್ತದೆ. ಸೊ ಇದರಿಂದ ಒಂದು ಕನ್ಕ್ಲೂಷನ್ ಬರ್ಬೋದು. ಇವೇನು ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಇದೆ, ಇವೆಲ್ಲ ಒಂದು ಡೈರೆಕ್ಷನಲ್ಲಿ ಹೋಗ್ತದೆ. ಆಪ್ಷನ್ 3 ಮಾತ್ರ ಅದರ ವಿರುದ್ಧವಾಗಿ ಹೋಗ್ತಾಯಿದೆ, ಗಡಿಯಾರದ ವಿರುದ್ಧವಾಗಿ. ಸೊ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಕನ್ಸಿಡರ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ, 21st question. So ಹಿಂದೆ ನೋಡ್ಬೋದು ನಾವು, ಇದೆಲ್ಲ ಒಂದೇ image, 1, option 1, option 3 and option 4 ಇವೆಲ್ಲ ಒಂದೇ ಇಮೇಜ್ನೇ ಡಿಫ್ರೆಂಟ್ ಡೈರೆಕ್ಷನಲ್ಲಿ ಇಟ್ಟಿರೋದು, ಡಿಫ್ರೆಂಟ್ ಅಂದರೆ ದಿಕ್ಕಲ್ಲಿ ಇಟ್ಟಿರೋದು. ಸೊ ಇದು ಮೂರೂ ಒಂದೇ ಇಮೇಜ್. ಅದು ಆಪ್ಷನ್ 2 ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಗುಂಪಿಗೆ ಸೇರಲ್ಲ ಅಂತ ಹೊರಗಿಡೋಣ. ಸೊ 22nd question, ಇಲ್ಲಿ ನೋಡೋ ಹಾಗಿದ್ರೆ ಎಲ್ಲ ಸಿಮಿಲರ್ ಇಮೇಜಸ್ ಅಂತ ಏನು ಕಾನ್ಸೆಪ್ಟ್ ಇದೆ. So option 1, option 3, option 4 same images ಇದೆ. ಅದು ಆಪ್ಷನ್ 2 ಒಂದು ಈ ಇಮೇಜ್ ಏನಿದೆ ಅದು ಆಪೋಸಿಟ್ ಇದೆ, ಅಂದರೆ ಸ್ಯಾಡ್ ಫೇಸ್ ಇದೆ. ಸೊ ಇದನ್ನು ನಾವು ಆಡ್ ಅಂತ ತೆಗಿಬೋದು. So 23rd question, H ಇದು 3 ಸ್ಟ್ರೈಟ್ ಲೈನ್ಸಿಂದ ಮಾಡಿರೋದು. F 3 straight lines, K 3 straight lines, but D ಏನಿದೆ ಕರ್ವ್ ಇದೆ ಮತ್ತು ಒಂದು ಕ್ಲೋಸ್ಡ್ ಫಿಗರ್ ಕೂಡ ಇದೆ. ಸೊ ಹಾಗೂ ತೆಗಿಬೋದು, ಕ್ಲೋಸ್ ಫಿಗರ್ ಅಂತಲೂ ಆಪ್ಷನ್ನ ಆಡ್ ಮಾಡ್ಬೋದು, ಇಲ್ಲಾಂದರೆ ಕರ್ವ್ ಇದೆ ಅಂತಲೂ ಆಪ್ಷನ್ನ ಆಡ್ ಮಾಡ್ಬೋದು. ಸೊ ಇದರಿಂದ ಈ ಆಪ್ಷನ್ ಡಿನ, I mean option 4 D ಎಲಿಮೆಂಟ್ನ ನಾವು ರಿಮೂವ್ ಮಾಡ್ತಾಯಿದ್ದೀವಿ ಆಡ್ ಎಲಿಮೆಂಟ್ ಅಂತ. ಸೊ ನೆಕ್ಸ್ಟ್ ಕ್ವಶನ್ ಬಂದು 24th ಕ್ವಶನಲ್ಲಿ ಎ, ಬಿ, ಸಿ ಮತ್ತು ಡಿ ಇದೆ. ಇಲ್ಲಿ ಒಂದು ನೋಡ್ಬೋದು, ಎ ಬಂದು ಸ್ಟ್ರೈಟ್ ಲೈನ್ಸಿಂದ ಮಾಡಿರೋದು ಎ, ಮತ್ತು ಬಿ ಏನಿದೆ, ಬಿ ಕರ್ವ್ ಇದೆ, ಸಿ ಕೂಡ ಕರ್ವ್ ಇದೆ, ಡಿ ಕೂಡ ಕರ್ವ್ ಇದೆ. ಇದರಿಂದ ನಾವು ಒಂದು ಕನ್ಕ್ಲೂಷನಿಗೆ ಬರ್ಬೋದು, ಈ ಎಲ್ಲ ಎಲಿಮೆಂಟ್ಸ್ ಬಿ, ಸಿ ಮತ್ತು ಡಿ ಡಿಫ್ರೆಂಟ್ ಇರುತ್ತೆ ಎ ಇಂದ. ಆರ್ ಎಲ್ಸ್ ಹಿಂಗೂ ತೊಗೊಬೋದು, ಎ ಬಂದು ಓವೆಲ್ಲು, ಇವೆಲ್ಲ ಎಲಿಮೆಂಟ್ಸು ಕಾನ್ಸನೆಂಟ್. ಸೊ ಹೆಂಗೆ ತಗೊಂಡ್ರು ಏನೇ ಆಡ್ ಆಗೋದು. ಸೊ ಏನ ಮಾರ್ಕ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ಬಂದು 29. ಇಲ್ಲಿ ಟೂ ಸೇಮ್ ಫಿಗರ್ಸ್ನ ಇದೆ. ಇಲ್ಲಿ ಫಸ್ಟ್ ಆಪ್ಷನಲ್ಲಿ ಏನಿದೆ, ಫಸ್ಟ್ ಆಪ್ಷನಲ್ಲಿ ಎರಡು ಇಮೇಜಸ್ ಇದೆ. ಇವಾಗ 29th question ನೋಡೋಣ. ಇಲ್ಲಿ ಎರಡು ಎಲಿಮೆಂಟ್ ಇದೆ. ಆಪ್ಷನ್ 1ನಲ್ಲಿ ಎರಡು ಟ್ರಯಾಂಗಲ್ ಇದೆ, ಎರಡು ತ್ರಿಭುಜಗಳು. ನೆಕ್ಸ್ಟ್ ಆಪ್ಷನಲ್ಲಿ ನೋಡಿದ್ರೆ ಎರಡು ಚತುರ್ಭುಜ ಇದೆ, ಅಂದರೆ ಎರಡು ಸ್ಕ್ವೇರ್ಸ್ ಇದ್ದಾವೆ, ಅಂದರೆ ಎರಡು ಸ್ಕ್ವೇರ್ ಇದ್ದಾವೆ. ಆಪ್ಷನ್ 3ಯಲ್ಲಿ ಎರಡು ಬೇರೆ ಬೇರೆ ಅಂಶಗಳಿವೆ, ಎರಡು ಡಿಫ್ರೆಂಟ್ ಎಲಿಮೆಂಟ್ಸ್ ಇದೆ. ಅದು ಆಪ್ಷನ್ 4ರಲ್ಲಿ ನೋಡ್ಬೋದು, ಷಡ್ಭುಜ ಅಂದರೆ 6 5 ಸೈಡೆಡ್ ಎಲಿಮೆಂಟ್ ಇದೆ. ಇದು ಕೂಡ ಎರಡು ಸೇಮ್ ಎಲಿಮೆಂಟ್ ಇದೆ. ಸೊ ಇದರಿಂದ ನಾವೊಂದು ಕನ್ಕ್ಲೂಷನ್ ಬರ್ಬೋದು, ಆಪ್ಷನ್ 1, 2 ಮತ್ತು 3 ಒಂದೇ ಪ್ಯಾಟರ್ನ್ ಫಾಲೋ ಆಗ್ತದೆ. ಆದರೆ ಆಪ್ಷನ್ 3 ಏನಿದೆ ಈ option odd element. So 30th question ಹೋಗೋಣ. ಈ ಕ್ವಶನಲ್ಲಿ ನೋಡ್ಬೋದು ನಾವು ಆಪ್ಷನ್ 1ನಲ್ಲಿ ಎರಡು ಸ್ಕ್ವೇರ್ಸ್ ಇದ್ದಾವೆ, ಆಪ್ಷನ್ 2 ಅಲ್ಲಿ ಎರಡು ಡಿಫ್ರೆಂಟ್ ಅಂಶಗಳು, ಅಂದರೆ ಎರಡು ಡಿಫ್ರೆಂಟ್ ಎಲಿಮೆಂಟ್ಸ್, ಒಂದು ಸ್ಕ್ವೇರು ಒಂದು ಟ್ರಯಾಂಗಲ್ ಇದೆ. ಅದೇ ಈ ಆಪ್ಷನ್ 3ಯಲ್ಲಿ ಎರಡು ರೆಕ್ಟ್ಯಾಂಗಲ್ ಟ್ರಯಾಂಗಲ್ಸ್ ಇದ್ದಾವೆ, ಆಪ್ಷನ್ 4ರಲ್ಲಿ ಎರಡು ಪೆಂಟಾಗನ್ಸ್ ಇದ್ದಾವೆ. ಸೊ ಇದರಿಂದ ಒಂದು ಕನ್ಕ್ಲೂಷನಿಗೆ ಬರ್ಬೋದು, ಅದೇನೆಂದರೆ ಆಪ್ಷನ್ 2 ಬಂದು ಆಡ್ ಎಲಿಮೆಂಟ್, ಯಾಕಂದರೆ ಇವೆಲ್ಲವೂ same elements, two same elements inner and outer, ಅಂದರೆ ಒಳಗಿನ ಅಂಶ ಮತ್ತು ಹೊರಗಿನ ಅಂಶ ಎರಡೂ ಸೇಮ್ ಇದೆ. ಆದರೆ ಆಪ್ಷನ್ 2 ಅಲ್ಲಿ ಒಳಗಿಂದು ಹೊರಗಿನ ಅಂಶ ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಅಂದರೆ ಬೇರೆ ಬೇರೆ ಇದೆ. ಆಪ್ಷನ್ ಕ್ವಶನ್ ನಂಬರ್ 31 ಇಲ್ಲಿ ನೋಡ್ಬೋದು, ಆ್ಯರೋ ಮಾರ್ಕ್ ಏನಿದೆ ಇದು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಹೋಗ್ತದೆ. ಇಲ್ಲಿ ಆಪ್ಷನ್ 2 ಅಲ್ಲಿ ಕ್ಲಾಕ್ ವೈಸ್ ಡೈರೆಕ್ಷನ್, ಆಪ್ಷನ್ 3ಯಲ್ಲಿ ಕ್ಲಾಕ್ ವೈಸ್, ಆಪ್ಷನ್ 4ರಲ್ಲಿ ಆ್ಯಂಟಿ ಕ್ಲಾಕ್ ವೈಸ್, ಅಂದರೆ ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಿದೆ. ಸೊ ಅದರಿಂದ ಈ ಆಪ್ಷನ್ 4ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ಬಂದು 32nd. ಈ ಕ್ವಶನಲ್ಲಿ ನೋಡ್ಬೋದು, ಇದೆಲ್ಲ ಒಂದೇ ಎಲಿಮೆಂಟ್. ಇದೇನು ಆಪ್ಷನ್ 1 ಇದೆ, ಆಪ್ಷನ್ 3, ಆಪ್ಷನ್ 4 ಇವೆಲ್ಲವೂ ಒಂದೇ ಇಮೇಜ್ನ ಡಿಫ್ರೆಂಟ್ ಡೈರೆಕ್ಷನ್, ಅಂದರೆ ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿದಾಗ ಅದೇ ಎಲಿಮೆಂಟೇ ಇದ್ದಾಗಿರುತ್ತೆ. ಆದರೆ ಆಪ್ಷನ್ 2 ಏನಿದೆ ಅದು ಸ್ವಲ್ಪ ಡಿಫ್ರೆಂಟ್ ಇದೆ ಇವೆಲ್ಲ ಎಲಿಮೆಂಟ್ಸ್ಗಿಂತ. ಸೊ ಅದಕ್ಕೋಸ್ಕರ ಆಪ್ಷನ್ 2ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಸೊ ಇಲ್ಲಿ ನೋಡ್ಬೋದು, 25th ಕ್ವಶನಲ್ಲಿ ಇದೇನಿದೆ, ಆಪ್ಷನ್ 1 ಆ್ಯಂಟಿ ಕ್ಲಾಕ್ ವೈಸ್ ದಿಕ್ಕು ಬೇರೆ ದಿಕ್ಕಲ್ಲಿ ಹೋಗ್ತಿದೆ, ಅಂದರೆ ಗಡಿಯಾರದ ಆಪೋಸಿಟ್ ವಿರುದ್ಧ ದಿಕ್ಕಲ್ಲಿ ಹೋಗ್ತಿದೆ. ಆಪ್ಷನ್ 2 ಸೇಮ್ ಗಡಿಯಾರದ ವಿರುದ್ಧ ದಿಕ್ಕು. ಆಪ್ಷನ್ 3 ಗಡಿಯಾರದ ದಿಕ್ಕಲ್ಲಿ ಹೋಗ್ತಿದೆ. ಸೊ ಆಪ್ಷನ್ 4 ಬಂದು ಗಡಿಯಾರದ ಆಪೋಸಿಟ್ ವಿರುದ್ಧ ದಿಕ್ಕಲ್ಲಿ. ಸೊ ಇದರಿಂದ ನಾವೊಂದು ಕನ್ಕ್ಲೂಷನ್ಗೆ ಬರ್ಬೋದು, ಅದೇನೆಂದರೆ ಆಪ್ಷನ್ 3 ಬಿಟ್ಟು ಬೇರೆ ಇನ್ನೆಲ್ಲವೂ ಗಡಿಯಾರದ ವಿರುದ್ಧ ದಿಕ್ಕಲ್ಲಿ ಚಲಿಸ್ತಿದೆ. ಸೊ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ 26 ಕ್ವಶನ್, ಆಪ್ಷನ್ ಎ ಅಲ್ಲಿ ಆಪ್ಷನ್ 1 ಎ ಇದೆ, option 2 E, option 3 I, option 4 J ಇದೆ. ಸೊ ನಮಗೆ ಗೊತ್ತು ಎ, ಇ ಮತ್ತು ಐ ಬಂದು ಓವೆಲ್ಸ್, ಏನಿದೆ ಇದು ಜೆ ಬಂದು ಕಾನ್ಸೋನೆಂಟ್ಸ್. ಸೊ ಇದನ್ನು ನಾವು ಮಾರ್ಕ್ ಮಾಡೋಣ. ನೆಕ್ಸ್ಟ್ ಒನ್ ಬಂದು 27. ಇಲ್ಲಿ ಎರಡು ಸ್ಟ್ರೈಟ್ ಲೈನ್ಸ್ ಇದೆ. ಆಪ್ಷನ್ 1ನಲ್ಲಿ ನೋಡ್ಬೋದು ಎರಡು ಸ್ಟ್ರೈಟ್ ಲೈನ್ಸ್, ಆಪ್ಷನ್ 2 ಅಲ್ಲಿ ಎರಡು ಸ್ಟ್ರೈಟ್ ಲೈನ್ಸ್. ಇವನ್ನ ನಾವು ಪ್ಯಾರಲಲ್ ಲೈನ್ಸ್ ಅಂತಲೂ ಕರಿಬೋದು. ಆಪ್ಷನ್ 4ಅಲ್ಲಿ ಎರಡು ಸ್ಟ್ರೈಟ್ ಲೈನ್ಸ್. ಇವು ಯಾವುದೇ ಕಾರಣಕ್ಕೂ ಯಾವತ್ತೇ ಆಗಲಿ ಇವು ಮೀಟ್ ಆಗಲ್ಲ, ಎನಿ ಪಾಯಿಂಟಲ್ಲೂ ಮೀಟ್ ಆಗೋದೇ ಇಲ್ಲ ಯಾವುದೇ ಪಾಯಿಂಟಲ್ಲೂ. ಆದರೆ ಇದು ಆಪ್ಷನ್ 3ಯಲ್ಲಿ ಏನಿದೆ, ಇವೆರಡು ಲೈನ್ಸು ರ್ಯಾಂಡಮ್ ಆಗಿದೆ, ಅಟ್ ಎನಿ ಪಾಯಿಂಟ್ ಅವು ಮೀಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಆಪ್ಷನ್ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು ಬೇರೆ ಎಲ್ಲ ಆಪ್ಷನ್ಸ್ಗೂ ಕಂಪೇರ್ ಮಾಡಿದರೆ. ನೆಕ್ಸ್ಟ್ ಕ್ವಶನ್ ಬಂದು 28. ಇಲ್ಲಿ ನೋಡ್ಬೋದು ಕರೆಕ್ಟಾಗಿ ಒಂದು ಇಮೇಜ್ನ ಈಕ್ವಲ್ ಹಾಫ್ಸ್ ಆಗಿ ಡಿವೈಡ್ ಮಾಡಿದ್ದಾರೆ ಎಲ್ಲ ಕಡೆ. ಎಲ್ಲಿ ಆಪ್ಷನ್ 1 ಇವೆರಡು ಈಕ್ವಲ್ ಹಾಫ್ಸ್, ಆಪ್ಷನ್ 2 ಇವೆರಡು ಈಕ್ವಲ್ ಹಾಫ್ಸ್, ಆಪ್ಷನ್ 4 ಇವೆರಡು ಈಕ್ವಲ್ ಹಾಫ್. ಆದರೆ ಈ ಆಪ್ಷನ್ 3 ಏನಿದೆ ಇದು ಈಕ್ವಲ್ ಇಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ತೀವಿ. ಆಪ್ಷನ್ 3 ಕ್ವಶನ್ ನಂಬರ್ 33 ನೋಡೋಣ. ಇಲ್ಲೇನಂದರೆ ಒಂದೇ ದಿಕ್ಕಲ್ಲಿ ಒಂದೇ ಡೈರೆಕ್ಷನಲ್ಲಿ ಇದನ್ನು ಶೇಡ್ ಮಾಡಿದ್ದಾರೆ. ಆದರೆ ಈ ಆಪ್ಷನ್ 3ಯಲ್ಲಿ ಎರಡು ಕಡೆ ಶೇಡ್ ಮಾಡಿದ್ದಾರೆ, ಆಪ್ಷನ್ 4ಅಲ್ಲೂ ಒಂದೇ ಕಡೆ. ಸೊ ಇದರಿಂದ ನಾವು ಆಪ್ಷನ್ 3ನ ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ 34th question, ಎಲ್ಲ ಕಡೆ ಗಮನಿಸ್ಬೋದು ಇಲ್ಲಿ ಇದು ಸ್ವಾಸ್ತಿಕ್, ಕರೆಕ್ಟ್ ಸ್ವಾಸ್ತಿಕ್ ಇದೆ, ಇವೆಲ್ಲವೂ ಸ್ವಾಸ್ತಿಕ್, ಇದು ಸ್ವಾಸ್ತಿಕ್ ನೀಟಾಗಿದೆ. ಆದರೆ ಆಪ್ಷನ್ 4ಅಲ್ಲಿ ಇದೆ, ಆಪ್ಷನ್ 1ನಲ್ಲಿ ಏನಿದೆ, ಇದು ಮಿರರ್ ಇಮೇಜ್ ಇದೆ, ಅಂದರೆ ಇದರದ್ದು ಕನ್ನಡಿಯಲ್ಲಿ ಇರುತ್ತಲ್ಲ ಆ ಥರ ಇಮೇಜ್, ಉಲ್ಟಾ ಇಮೇಜ್ ಇದೆ. ಸೊ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಕ್ವಶನ್ ನಂಬರ್ 35 ಇಲ್ಲಿ ನೋಡ್ಬೋದು ಪ್ರತಿ ಕಡೆ ಆಪ್ಷನ್ 1ನಲ್ಲಿ ಕೆಳಗಿನ ಭಾಗನ ಶೇಡ್ ಮಾಡಿದ್ದಾರೆ, ಸೆಕೆಂಡ್ ಆಪ್ಷನಲ್ಲೂ ಕೆಳಗಿನ ಭಾಗನ ಶೇಡ್ ಮಾಡಿದ್ದಾರೆ, ಥರ್ಡಲ್ಲೂ ಅದೇ ಥರ ಕೆಳಗಿಂದ ಶೇಡ್ ಮಾಡಿದ್ದಾರೆ. ಆದರೆ ಆಪ್ಷನ್ 4ಅಲ್ಲಿ ಏನಿದೆ, ಮೇಲೆ ಭಾಗನ ಶೇಡ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಇಮೇಜ್ನ ನಾವು ಆಡ್ ಅಂತ ಹೊರಗೆ ತೆಗಿಬೋದು. ಸೊ ನೆಕ್ಸ್ಟ್ ಬಂದು 36th question. ಈ ಕ್ವಶನಲ್ಲಿ ನೋಡ್ಬೋದು ಒಂದೇ ಥರ ಇಮೇಜ್ ಇದೇನಿದೆ, ಆಪ್ಷನ್ 2 ಅಲ್ಲಿರೋದು 3 ಮತ್ತು 4 ಒಂದೇ ಇಮೇಜ್ನೇ ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿದಾಗ ಒಂದೇ ಇಮೇಜೇ ಇರುತ್ತೆ. ಸೊ ಈ ಮೂರೂ ಕರೆಕ್ಟ್ ಆಪ್ಷನ್ಸ್ ಇದೆ. ಒಂದು ಆಡ್ ಇರೋಂಥದ್ದು ಬಂದು ಆಪ್ಷನ್ 1.
37th question. ಇದೇನಿದೆ, ಇದೇ ಫಿಗರ್, ಒಂದೇ ಫಿಗರ್ನ 1, 2 ಮತ್ತು 3 ಸೇಮ್ ಫಿಗರ್ನ ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿ ನೋಡಿದಾಗ ಒಂದೇ ಫಿಗರೇ ಇರುತ್ತೆ. ಸೊ ಇವಾಗ ಇಲ್ಲಿ ಆಡ್ ಇರೋದು ಬಂದು option 3. Next one, 38th question. ಇಲ್ಲೂ ನೋಡ್ಬೋದು, ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಸೇಮ್ ಇಮೇಜ್, ಬೇರೆ ಬೇರೆ ಡಿಫ್ರೆಂಟ್ ಡೈರೆಕ್ಷನ್ಸಲ್ಲೆಲ್ಲ ಡಿಫ್ರೆಂಟ್ ದಿಕ್ಕಲ್ಲಿ ತಿರುಗಿಸಿದಾಗ ಅದೇ ಇಮೇಜೇ ಆಗಿರುತ್ತೆ. ಸೊ ಇಲ್ಲಿ ಆಡ್ ಬಂದು ಆಪ್ಷನ್ 2. ತುಂಬಾ ಡಿಫ್ರೆಂಟ್ ಇದೆ, ಇವೆಲ್ಲ ಮೂರು ಆಪ್ಷನ್ಗಿಂತ ತುಂಬ ಡಿಫ್ರೆಂಟ್ ಇದೆ. ಸೊ ಇದನ್ನು ನಾವು ಆಡ್ ಅಂತ ತೆಗಿಬೋದು. ಸೊ 39th question ನೋಡೋಣ. ಇಲ್ಲೇನಿದೆ, ಒಂದೇ ಎಲಿಮೆಂಟ್ ಸೇಮ್ ಇಮೇಜೇ ರಿಪೀಟ್ ಆಗಿದೆ. ಸೊ ಸಿಮಿಲರ್ ಇಮೇಜಸ್ನ ಫೈಂಡ್ ಮಾಡೋದು. ಆಪ್ಷನ್ 1, 3 ಆ್ಯಂಡ್ 4 ಇವು ನಾಲ್ಕು ಒಂದೇ ಥರ ಇದೆ, I mean ಮೂರೂ ಒಂದೇ ಥರ ಇದೆ. ಆಪ್ಷನ್ 2 ಏನಿದೆ ಅದು ಕೆಳಗಿನ ರೀಜನ್ ಡಿಫ್ರೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಇಮೇಜ್ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್ 40. ಈ ಕ್ವಶನಲ್ಲಿ ನೋಡ್ಬೋದು, ಇಲ್ಲಿ ತ್ರೀ ಆ್ಯರೋ ಮಾರ್ಕ್ಸ್ ಇದೆ, ಇಲ್ಲಿ 4 ಇದೆ ಆ್ಯರೋ ಮಾರ್ಕ್ಸ್, ಇಲ್ಲಿ 5 ಆ್ಯರೋ ಮಾರ್ಕ್ಸ್ ಇದೆ, ಇಲ್ಲಿ 7 ಆ್ಯರೋ ಮಾರ್ಕ್ಸ್. ಇದರಿಂದ ನಾವು ಒಂದು ಕನ್ಕ್ಲೂಷನಿಗೆ ಬರ್ಬೋದು ಏನಂದರೆ odd number of arrow marks. ಈ 3 ಇಮೇಜಸ್ಸಲ್ಲೂ option 1, option 3 and option 4ರಲ್ಲಿ ಈ 3 ಇಮೇಜಸ್ಗೂ ಆಡ್ ನಂಬರ್ ಆಫ್ ಎಲಿಮೆಂಟ್ಸ್ ಅಂದರೆ odd number of arrow marks ಇದೆ. ಆದರೆ ಇದೇನು ಆಪ್ಷನ್ 2 ಅಲ್ಲಿ even number of arrow marks ಇದೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ತೀವಿ. 41 ಕ್ವಶನ್. ಇಲ್ಲಿ ನೋಡ್ಬೋದು, ಎಲ್ಲ ಕಡೆಯೂ ಇಮೇಜಸ್ನ ಆಫ್ ಆಗಿ ಡಿವೈಡ್ ಮಾಡಿದ್ದಾರೆ, ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4ರಲ್ಲಿ. ಆದರೆ ಆಪ್ಷನ್ 3ಯಲ್ಲಿ 4 ಈಕ್ವಲ್ ಇಮೇಜಸ್ ಆಗಿ ಡಿವೈಡ್ ಮಾಡಿದ್ದಾರೆ. ಅದರಿಂದ ಈ ಇಮೇಜ್ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು ಬೇರೆ ಎಲ್ಲ ಆಪ್ಷನ್ಸ್ಗೂ ಕಂಪೇರ್ ಮಾಡಿದರೆ. ಸೊ ನೆಕ್ಸ್ಟ್ ಒನ್ ಬಂದು 42nd question. ಇಲ್ಲಿ ನಾವು ಗಮನಿಸ್ಬೋದು, ಆಪ್ಷನ್ 1, 2 ಮತ್ತು ಆಪ್ಷನ್ 4 ಏನಿದೆ, ಎರಡು ಡಾಟ್ಸ್ ಇದೆ, ಆಪೋಸಿಟ್ ಡೈರೆಕ್ಷನಲ್ಲಿ ಅರೇಂಜ್ ಆಗಿದೆ ಇವೆಲ್ಲ ಆಪ್ಷನ್ಸಲ್ಲಿ 1, 2 ಮತ್ತು 3ಯಲ್ಲಿ. ಆದರೆ ಆಪ್ಷನ್ 3ಯಲ್ಲಿ ಏನಿದೆ, ಇವೆರಡು ಡಾಟ್ಸ್ ಒಂದು ಒಳಗೆ ಒಂದು ಹೊರಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ತೀವಿ. 43rd question ನೋಡೋ ಹಾಗಿದ್ರೆ ಇಲ್ಲಿ ಆಪ್ಷನ್ 1ಗೆ ಒಂದು ಹೊರಗೆ ಒಂದು ಒಳಗೆ ಡಾಟ್ ಇದೆ, ಆಪ್ಷನ್ 3 ಒಂದು ಒಳಗೆ ಒಂದು ಹೊರಗೆ, ಆಪ್ಷನ್ 4 ಒಂದು ಒಳಗೆ ಒಂದು ಹೊರಗೆ. ಅಂದರೆ ಇವೆಲ್ಲ ಸೇಮ್ ಇಮೇಜ್ನೇ ಬೇರೆ ಬೇರೆ ಡೈರೆಕ್ಷನಲ್ಲಿ ಅಂದರೆ ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿದಾಗ ಇವೆಲ್ಲ ಒಂದೇ ಇಮೇಜ್. ಆದರೆ ಇಲ್ಲಿ ಆಪ್ಷನ್ 2 ಏನಿದೆ ಇದು ಒಂದೇ ಡಾಟ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಒಂದು ಕ್ವಶನ್ ನೋಡಿದ ತಕ್ಷಣ ಇಮಿಡಿಯೇಟಾಗಿ ಅರ್ಥ ಆಗುತ್ತೆ ಯಾವ ಥರ ಒಂದು ಈ ಮೂರು ಇಮೇಜಿಗೆ ಕಂಪೇರ್ ಮಾಡಿದ್ರೆ ಒಂದು ಆಡ್ ಇದ್ದೇ ಇರುತ್ತೆ, ಅದನ್ನು ಈಸಿಯಾಗಿ ಫೈಂಡ್ ಮಾಡ್ಬೋದು. ಸೊ ಈ ಕ್ವಶನಲ್ಲಿ ನೋಡ್ಬೋದು.
ಆಪ್ಷನ್ ನೆಕ್ಸ್ಟ್ ಕ್ವಶನ್ 44ರಲ್ಲಿ ನೋಡ್ಬೋದು. ಒಂದೇ ಇಮೇಜ್ ಇದೇನಿದೆ, ಆಪ್ಷನ್ 1, ಆಪ್ಷನ್ 3, ಆಪ್ಷನ್ 4, ಒಂದೇ ಇಮೇಜ್ನೇ ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿದಾಗ ಅದು ಡಿಫ್ರೆಂಟ್ ಡಿಫ್ರೆಂಟಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ಆಪ್ಷನ್ 2 ಏನಿದೆ ಅದು ಡಿಫ್ರೆಂಟ್ ಇದೆ, ಅದಕ್ಕೆ ಅದನ್ನು ಮಾರ್ಕ್ ಮಾಡೋಣ. ಸೊ 45th question, ಇಲ್ಲಿ ನೋಡೋ ಹಂಗಿದ್ರೆ ಎಲ್ಲ ಕಡೆ ಇದು ಆಪೋಸಿಟ್ ಡೈರೆಕ್ಷನ್ ಇದೆ, ವಿರುದ್ಧ ದಿಕ್ಕಲ್ಲಿದೆ. ಇಲ್ಲೂ ಅಷ್ಟೇ ವಿರುದ್ಧ ದಿಕ್ಕಲ್ಲಿದೆ, ಇಲ್ಲೂ ಆಪೋಸಿಟ್ ವಿರುದ್ಧ ದಿಕ್ಕಲ್ಲಿದೆ. ಎರಡು ಶೇಡೆಡ್ ಪಾರ್ಟು ಒಂದು ಗ್ಯಾಪ್ ಇದೆ ಇವೆರಡರ ಮಧ್ಯೆ, ಅದು ಇದೇನಿದೆ ಎರಡು ಪಕ್ಕ ಪಕ್ಕನೇ ಇದೆ. ಸೊ ಅದಕ್ಕೋಸ್ಕರ ಆಪ್ಷನ್ 4ನ ನಾವು ಆಡ್ ಅಂತ ಕನ್ಸಿಡರ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು 46. ಇಲ್ಲಿ ನಾವು ನೋಡ್ಬೋದು ಸೇಮ್ ಇಮೇಜಸ್ಸೇ ಇದೆ. ಕನ್ಸಿಡರ್ ಇಲ್ಲಿ ನೋಡೋಣ, ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 4 ಇವೆಲ್ಲ ಸೇಮ್ ಇದೆ, ಈ ಮೂರು ಇಮೇಜು ಸೇಮ್ ಇದೆ. ಆದರೆ ಆಪ್ಷನ್ 3 ಇಮೇಜ್ ಏನಿದೆ ಅದು ತುಂಬ ಡಿಫ್ರೆಂಟ್ ಇದೆ ಇವೆರಡು ಇಮೇಜಿಂದ. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಎಲಿಮೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಎಲ್ರಿಗೂ ಧನ್ಯವಾದ. ಸೊ ಇವತ್ತಿನ ಸೆಷನ್ ಎಷ್ಟೇ, ಒಂದು ಸ್ವಲ್ಪ ಪ್ರಾಕ್ಟೀಸ್ ಕ್ವಶನ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಎಂಟ್ರೆನ್ಸ್ ಕಾರ್ನರ್ ಕ್ವಶನ್ಸ್ ಅಂದರೆ ಎಕ್ಸಾಮ್ ಹಳೆ ವರ್ಷಗಳಲ್ಲಿ ಎಕ್ಸಾಮಲ್ಲಿ ಯಾವ್ದು ಬಂದಿದೆ ಆ ಕ್ವಶನ್ಸು, ಸೆಲ್ಫ್ ಪ್ರಾಕ್ಟೀಸ್ ಬಂದು ನಿಮ್ಗಂತಲೇ ಪ್ರಾಕ್ಟೀಸ್ ಮಾಡೋಕ್ಕಿರೋಂಥ ಕ್ವಶನ್ಸು ಪ್ರತಿಯೊಂದು ನಾನೇ ಮಾಡಿಸ್ತೀನಿ. ನೀವು ಕಾನ್ಸೆಪ್ಟ್ಸ್ ಕ್ಲಿಯರ್ ಆಗೋದು ಒಂದೇ ಇಂಪಾರ್ಟೆಂಟ್ ಇರೋದು ನನಗೆ. ಎಲ್ಲವನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಧನ್ಯವಾದಗಳು.